ನೂರಾರು ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯ ಒಳಪಟ್ಟಂತ ಬೆಂಗಳೂರು ಕೂಡ ಒಂದು ಅಭಿವೃದ್ಧಿಯತ್ತ ಸಾಗಬೇಕು. ಆ ನಾಡೋಜ ಅವತ್ತು ಆಲೋಚನೆ ಮಾಡಿದಂಥದ್ದು ಎಲ್ಲ ಜಾತಿಯ ಎಲ್ಲ ಜನಾಂಗದ, ಅದು ಅಕ್ಕಿಪೇಟೆ ಇರ್ಬೋದು, ತಿಗಳರಪೇಟೆ ಇರ್ಬೋದು, ಪ್ರತಿಯೊಂದು ಪೇಟೆಗಳನ್ನು ಮಾಡಿ ನಾಲ್ಕು ಬಾಗಿಲುಗಳನ್ನು ಮಾಡಿ ಕೆಂಪೇಗೌಡರು ಅವತ್ತು ಬೆಂಗಳೂರನ್ನ ನಿರ್ಮಾಣ ಮಾಡಲಿಲ್ಲ ಅಂತ ಹೇಳಿದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು ನಗರ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ನಾವೆಲ್ಲ ಕೂಡ ಹೊಂಗಸಂದ್ರ ಗ್ರಾಮದಲ್ಲಿ ಹುಟ್ಟಿರುವಂಥದ್ದೇ ನನ್ನ ಪುಣ್ಯ ಅಂತ ನಾವು ತಿಳ್ಕೊಂಡಿದ್ವಿ. ಯಾಕಂದ್ರೆ ನಮ್ಮ ಪೂರ್ವಿಕರು ಇಲ್ಲ, ನಮ್ಮ ತ್ಯಾಗಣ್ಣನು ಇದ್ದಾರೆ, ಎಲ್ಲ ನಮ್ಮ ಪೂರ್ವಿಕರು ಎಲ್ಲ ಒಂದ್ ನಾನೂರು ಐನೂರು ವರ್ಷಗಳಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಂಥವ್ರು. ಬೆಂಗಳೂರು ನಿರ್ಮಾಣ ಆಗಕ್ಕಿಂತ ಮುಂಚೆಯಿಂದನೂ ಕೂಡ ನೂರಾರು ವರ್ಷದಿಂದ ಇಲ್ಲೆಲ್ಲ ಒಟ್ಟಿಗೆ ಸಹಜೀವನ ನಡೆಸ್ತಾ ಇರುವಂಥವ್ರು. ನಾವೆಲ್ಲ ವ್ಯವಸಾಯ ಕುಟುಂಬದಿಂದ ಬಂದಂಥವ್ರು. ಒಕ್ಕಲುತನ ಅಂತ ಹೇಳಿದ್ರೆ ವ್ಯವಸಾಯ ಮಾಡೋಂಥವ್ರನ್ನ ಒಕ್ಕಲಿಗರು ಅಂತಾನೆ ಕರೆಯುವಂಥದ್ದು. ನಾವೆಲ್ಲ ಒಕ್ಕಲಿಗ ಸಮಾಜದಿಂದ ಬಂದು ಬೆಳೆದು ಸಮಾಜಕ್ಕೆ ಮತ್ತೆ ಏನಾದ್ರೂ ಒಂದು ಸಹಕಾರವನ್ನ ಮಾಡ್ಲಿಕ್ಕೆ ಜನ ಮತ್ತು ಆಶೀರ್ ದೇವರ ಆಶೀರ್ವಾದ ಇವೆರಡು ಇರೋದ್ರಿಂದನೇ ಇವತ್ತೇನಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಹೊಂಗಸಂದ್ರದಲ್ಲಿ ನನಗೆ ಜ್ಞಾಪಕ ಇದ್ದಂಗೆ ಒಂದು ನಲವತ್ತು ವರ್ಷದ ಹಿಂದೆ ತುಂಬಾ ಸಣ್ಣ ಗ್ರಾಮ, ಜಲ್ಲಿ ರಸ್ತೆ ಇದ್ದಂಥದ್ದು. ಆಗ ಈ ಒಂದು ಗ್ರಾಮದ ಮುಂದೆ ಹೋಗ್ಬೇಕಂದ್ರೆ ನಮ್ ಬೇಗೂರು ರೋಡೇ ಒಂದು ಸಣ್ಣ ಜಲ್ಲಿ ರೋಡ್, ಯಾರು ಓಡಾಡ್ತಾ ಇರ್ಲಿಲ್ಲ ಅವಾಗೆಲ್ಲ ಅಷ್ಟೊಂದು ಜನ. ಇದು ಇಲ್ಲಿಂದ ಆ ಹೊಸೂರು ರಸ್ತೆ ಇರ್ಲಿಲ್ಲ, ಇಲ್ಲಿಂದ ಆನೇಕಲ್ಗೆ ಹೋಗೋದು ಕೊಪ್ಪ ರೋಡ್ ಅದೊಂದೇ ಇದ್ದಂಥದ್ದು. ಇವತ್ತು ಯಾವ ರೀತಿ ಅಭಿವೃದ್ಧಿ ಆಗಿದೆ, ಪ್ರತಿಯೊಂದು ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂತ ಅವಕಾಶ, ಮತ್ತೆ ಅವತ್ತಿಂದ ಇವತ್ತವರೆಗೂ ಕೂಡ ಜನಗಳ ಒಂದು ವಿಶ್ವಾಸ, ನಾವು ನಮ್ಮ ಕುಟುಂಬ ಇರ್ಬೋದು, ಈ ಗ್ರಾಮದ ಜನ ಇರ್ಬೋದು, ಯಾವುದೇ ಜಾತಿ ಜನಾಂಗದ ಜನ ಈ ಗ್ರಾಮಕ್ಕೆ ಬಂದಾಗ್ಲೂ ಕೂಡ ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಅಕ್ಕ ತಂಗಿಯರು ಅಂತ ತುಂಬಾ ಪ್ರೀತಿಯಿಂದ ನಾವು ಅವರೊಟ್ಟಿಗೆ ಕೆಲಸ ಮಾಡಿದ್ದೇವೆ, ಅವ್ರ ಕಷ್ಟ ಸುಖಗಳಿಗೆ ಆಗಿದ್ದೀವಿ.
ಏನು ಈ ನಮ್ಮ ಕೆಂಪೇಗೌಡರ ಜಯಂತಿಯನ್ನು ಈ ಒಂದು ದಿನ ನಮ್ಮ ಶಿವರುದ್ರಗೌಡರ ಹಾಗೂ ಅವರ ಸ್ನೇಹಿತರ ವರ್ಗದಿಂದ ಇವತ್ತೇನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ. ಈ ಐನೂರ ಹದಿನೈದನೇ ವರ್ಷದ ವಾರ್ಷಿಕೋತ್ಸವನ ಅಂಗವಾಗಿ, ಜನ್ಮದಿನದ ಅಂಗವಾಗಿ ಇವತ್ತು ಅವರು ಬಡವರಿಗೂ, ಕಾರ್ಮಿಕರಿಗೆ ಹಾಗೂ ಇನ್ನಿತರ ಜನಗಳಿಗೆ ಅವರ ಕೈಲಾದಂಥ ಒಂದು ಸಹಾಯಗಳನ್ನ, ಹಸ್ತಗಳನ್ನ ನೀಡಿ ಈ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಿರ್ತಾರೆ. ಈ ನಮ್ಮ ಶಿವರುದ್ರಗೌಡರು ಹಾಗೂ ನಮ್ಮ ತ್ಯಾಗಣ್ಣ ಮತ್ತು ಕಿರಣ್ ಸತೀಶ್ ಇವರೆಲ್ಲ ಆಲ್ರೆಡಿ ಇವರು ಏನು ಒಂದು ಕಾರ್ಯಕ್ರಮಗಳು ಎಲ್ಲ ಒಟ್ಟಾರೆ ಸೇರಿ ಮಾಡ್ಕೊಂಡಿದ್ರು. ಅವ್ರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಒಂದು ಧನ್ಯವಾದಗಳು ಅರ್ಪಿಸುತ್ತಾ, ಮುಂದಿನ ದಿನಗಳಲ್ಲಿ ಹೀಗೆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿ ಅನ್ನೋ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ತಿಳಿಸ್ಕೊಡ್ತೀನಿ.
ಈ ಒಂದು ನಮ್ಮ ಕಾರ್ಯಕ್ರಮ ನಾವು ರಾಷ್ಟ್ರೀಯ ಕೆಂಪೇಗೌಡ ಸೇನೆ ವತಿಯಿಂದ ನಾವು ಮಾಡಿ ಮೊದಲನೇ ವರ್ಷ ತುಂಬ ವಿಜೃಂಭಣೆಯನ್ನು ಮಾಡಿದ್ದೀವಿ. ಹಾಗೆ ಪೌರ್ಯ ಕಾರ್ಮಿಕರಿಗೆ ಸೀರೆ ಕೊಡ್ಬೋದು ಅಥವಾ ಅನುದಾನ ಇರ್ಬೋದು, ಬಡವ್ರಿಗೊಂದು ಸಹಾಯ ಮಾಡೋದು, ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಆ ಸಹಾಯ ಮಾಡೋದ್ರಿಂದ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಮುಖಂಡರುಗಳಾದಂಥ ಎಲ್ಲ ಎಮ್ ಎಲ್ ಎ ಸತೀಶ್ ರೆಡ್ಡಿಯವ್ರು ಬಂದೋದರು, ಎಲ್ಲ ಮುಖಂಡರುಗಳು ನಮ್ಮ ಅನಂತಣ್ಣವ್ರು ಬಂದಿದ್ದಾರೆ, ಎಲ್ಲ ನಮ್ಮ ಲೀಡ್ರು, ನಮ್ಮ ಅಧ್ಯಕ್ಷರು ಆದರೆ ಶಿವರುದ್ರೇಗೌಡರು ಇದ್ದಾರೆ, ಕಿರಣ್ ರೆಡ್ಡಿ ಕಾರ್ಯಾಧ್ಯಕ್ಷ ಕಿರಣ್ ರೆಡ್ಡಿ ಅವರು ಇದ್ದಾರೆ. ಹಾಗೆ ಎಲ್ಲರ ಸಹಕಾರದಿಂದ ನಾವು ಇವತ್ತು ಒಳ್ಳೆಯ ಒಂದು ವಿಜೃಂಭಣೆಯಿಂದ ಮೊದಲನೇ ವರ್ಷ ಕೆಂಪೇಗೌಡ ಜಯಂತಿನ ಮೊದಲನೇ ವರ್ಷದಲ್ಲಿ ಮಾಡಿದ್ದೀವಿ. ಅದಕ್ಕೆಲ್ಲರ ನಮ್ಮ ಸಹಕಾರಗಳಿದೆ. ಹಂಗಾಗಿ ಎಲ್ಲರಿಗೂ ನಾವು ಧನ್ಯವಾದಗಳನ್ನ ಹೇಳೋಕ್ಕೆ ನಮ್ಮ ಕೆಂಪೇಗೌಡ ಸೇನೆ ವತಿಯಿಂದ ಎಲ್ಲರಿಗೂ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀವಿ.
ಸಮಸ್ತ ನಾಡಿನ ಜನತೆಗೂ ನಮ್ಮ ಕೆಂಪೇಗೌಡರ ರಾಷ್ಟ್ರೀಯ ಕೆಂಪೇಗೌಡರ ಸೇನೆಯ ಪರವಾಗಿ ಕೆಂಪೇಗೌಡರ ಜನ ಜಯಂತಿಯ ಪ್ರಯುಕ್ತ ನಾಡಿನ ಜನತೆಗೆ ಶುಭವಾಗಲಿ ಎಂದು ಹೇಳಿ
ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್ ಇವತ್ತು?
ಅನ್ನದಾನ ಮತ್ತು ಕೂಲಿ ಕಾರ್ಮಿಕರಿಗೆ ವಸ್ ಏನು ಸೀರೆಗಳು ಕೊಟ್ಟಿದ್ದೀವಿ, ಸಮವಸ್ತ್ರ ಎಲ್ಲ ಕೊಟ್ಟು ನಮ್ಮ ಎಮ್ ಎಲ್ ಎ ಬಂದಿದ್ದರು, ನಮ್ಮ ಅನಂತಣ್ಣ ಮತ್ತು ಎಮ್ ಎಲ್ ಸಿ ಅವರು ಬರ್ತಾವ್ರೆ, ಉಮಾಪತಿ ಗೌಡರು ಬಂದಿದ್ದರು.